ವಿಧಾನ ಪರಿಷತ್ನಲ್ಲಿ ಕೂಡ ಹೇಳಿ ಹೇಳಬೇಕಾಗಿದೆ ಜನರಿಗೆ ತೊಂದರೆ ಇದೆ ಕುಡಿಯುವ ನೀರಿನ ಸಮಸ್ಯೆ ಇದೆ ಡಿಗ್ರಿ ಸೆಲ್ಸಿಯಸ್ ಬಿಸಿಲಿದೆ ನೀರು ಬರ್ತಾ ಇವೆ ಅಲ್ಲಿ ಕೆರೆಗಳು ಆಗಬೇಕು ಕೆರೆ ತುಂಬುವ ಯೋಜನೆ ಏನಪ್ಪ ಅಂದ್ರೆ ಮೂರು ವರ್ಷದ ಹಿಂದೆ ಪ್ರಾರಂಭ ಆಗಿದ್ದು ಇನ್ನೂ ಕಂಪ್ಲೀಟ್ ಆಗ್ತಾ ಇಲ್ಲ ಅದನ್ನ ಆಗ್ಬೇಕು ಅಲ್ಲಿ ಏನಪ್ಪ ಅಂದ್ರೆ ಇವತ್ತು ನಮ್ಮ ನನ್ನ ಕ್ಷೇತ್ರದಲ್ಲಿ ಸುಮಾರು ನಮ್ಮ ಗುಲ್ಬರ್ಗ ಐವತ್ತೈದು ವಾರ್ಡ್ಗಳು ನಾರ್ತ್ ಸೌತ್ ಸೇರಿ ಏಳ್ನೂರು ಕಿಲೋಮೀಟರ್ ಏನಪ್ಪ ಅಂದ್ರೆ ಆ ಡ್ರೈನೇಜ್ ಕೂಡ ಬಹಳ ಹಳೇ ಐವತ್ತು ವರ್ಷಗಳಿಂದ ಅದನ್ನು ಕೂಡ ಬದಲಾವಣೆ ಆಗಬೇಕು ಮೊನ್ನೆ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಸಭೆ ಅಲ್ಲಿ ಮಾಡಿದಾಗ ನಾವು ಉಸ್ತುವಾರಿ ಮಂತ್ರಿಗಳು ಗಮನಕ್ಕೆ ತಂದು ಸ್ಮಾರ್ಟ್ ಸಿಟಿ ಮಾದರಿಯಲ್ಲಿ ಸ್ಪೆಷಲ್ ಬಜೆಟ್ ಅನ್ನು ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದರು ಅದನ್ನು ಬಜೆಟ್ನಲ್ಲಿ ಬಂದಿಲ್ಲ ಮುಂದೆ ದಯಮಾಡಿ ಅದಕ್ಕೆ ಕೊಡಬೇಕಂತ ಹೇಳಿ ನಾನು ಕಳಕಳಿ ವಂತಿ ಮಾಡ್ತೇನೆ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ಕಲಬುರಗಿ ಜಿಲ್ಲೆ ಸಂಪೂರ್ಣವಾಗಿ ಬೆಳೀತಕ್ಕಂಥದ್ದು ತೊಗರಿ ತೊಗರಿ ನಾಡುವ ಖನಿಜ ಅಂತ ಎಲ್ಲರು ಆಗಿದೆ ಹೋದ್ ಸಲ ನಮಗೆ ತೊಗರಿ ನೆಟರೋಗ ಬಂದಾಗ ಕೂಡ ಸರ್ಕಾರ ಏಳ್ನೂರು ಕೋಟಿ ರೂಪಾಯಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಸರ್ಕಾರ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಬಿಆರ್ ಪಾಟೀಲ್ರು ಶಣಪ್ರಕಾಶ್ ಪಾಲ್ರು ನಾವು ಅಜಯ್ ಸಿಂಗ್ ಎಲ್ಲರು ಹೋದಾಗ ಏನು ಬಂದ್ರೆ ಅವರು ಒಪ್ಕೊಂಡು ಏಳ್ನೂರು ಕೋಟಿ ರೂಪಾಯಿ ಕೊಟ್ಟು ಎಲ್ಲ ರೈತರಿಗೆ ಕೂಡ ಇನ್ಶೂರೆನ್ಸ್ ಮತ್ತು ತೊಗರಿ ಬೆಂಬಲ ಬೆಲೆಯನ್ನು ಪರಿಹಾರವನ್ನು ಕೂಡ ಕೊಟ್ಟಿದ್ದಾರೆ ಆದರೆ ಈ ಸಲ ಏನಾಗಿದೆ ಅಂದರೆ ಒಟ್ಟು ನಮ್ಮ ಎಂಟು ಸಾವಿರ ಎಕರೆ ಆರು ಸಾವಿರ ಮೇಲ್ಪಟ್ಟ ತೊಗರಿ ಬಿತ್ತನೆ ಆಗಿದೆ ಅಧ್ಯಕ್ಷರೇ ಅದರಲ್ಲಿ ಅರ್ಧದಷ್ಟು ಭಾಗ ಈ ಸಲ ತೊಗರಿ ನೆಟೆ ರೋಗ ಬಂದು ಏನು ಸಂಪೂರ್ಣ ನಾಶ ಆಗಿದೆ ರೈತರು ಕಂಗಾಲಾಗಿದ್ದಾರೆ ಸುಮಾರು ಈಗಾಗಲೇ ಏನಪ್ಪ ಎಲ್ಲ ರೈತರು ಬಂಡಿ ಕಟ್ಕೊಂಡು ಮೂರನೇ ತಾರೀಕು ದಿವಸ ಡಿ ಸಿ ಆಫೀಸ್ ಮುಂದ ಬಂಡಿಯಲ್ಲಿ ರೊಟ್ಟಿ ಕಟ್ಕೊಂಡು ಬಂದು ಉಪವಾಸ ಕೂತಿದ್ದಾರೆ ಸರ್ಕಾರದ ಗಮನಕ್ಕೆ ನಾನು ಜೀರೋ ಅವರ್ಸ್ ನಲ್ಲಿ ತಂದಿದ್ದೆ ಅದು ಆಯ್ತು ನಾನು ಹೇಳ್ತಕ್ಕಂಥದ್ದು ಅಧ್ಯಕ್ಷರು ದಯಮಾಡಿ ಸರಣಿನಿಂದ ಈ ಮೂರು ತಿಂಗಳಿಂದ ಸಿದ್ದರಾಮಪ್ಪ ಅಸರು ಉಂಟು ಡಿಸೆಂಬರ್ನಲ್ಲಿ ಮೇಲ್ಕುಂತ ನನ್ನ ಮತಕ್ಷೇತ್ರನೂ ಆತ್ಮಹತ್ಯೆ ಮಾಡಿಕೊಂಡ ಇನ್ನೂರ್ವ ಬಸವರಾಜ್ ಅಂತಕ್ಕಂಥ ಕಣ್ಣಿ ಗ್ರಾಮದವನು ಎರಡು ಎಕರೆ ಹತ್ತು ಗುಂಟೆ ಇದೆ ಎರಡು ಮಕ್ಕಳಿದ್ದಾವೆ ಇನ್ನು ಲಗ್ನಿ ಆಗಿಲ್ಲ ಅವ ಆತ್ಮಹತ್ಯೆ ಮಾಡಿಕೊಂಡ ತೊಗರಿ ಒಣಗಿ ಹೋಗಿದೆ ಪರಿಹಾರ ಇಲ್ಲ ಏನ್ ಮಾಡ್ಬೇಕಂತ ಹೇಳಿ ಒಟ್ಟು ಈ ರೀತಿ ಆರು ಜನ ಮಾಣಿಕರ ಸುಧಾರ ಅಂತಕ್ಕಂಥದ್ದು ಹಳಂ ತಾಲೂಕಿನಲ್ಲಿ ಇಬ್ರು ದತ್ತಾತ್ರಾಯಣ ಮಂತಪ್ಪ ಅಂತಕ್ಕಂಥದ್ದು ಪ್ರಕಾಶ್ ರವೀಂದ್ರ ಸೂರ್ಯಕಾಂತ ಅಂಬಾರಾಯ್ ಶರಣ ಶಣಸಿದ್ದಪ್ಪ ಬಂಗರ್ಗಿ ಬಬಲಾದ್ ಈ ರೀತಿ ಆರು ಜನ ಸರಣಿಯಾಗಿ ರೈತರ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ದಯಮಾಡಿ ನಾನು ಬಹಳ ಕಳಕಳಿ ಮಾಡ್ಕೋತೇನೆ ದಯಮಾಡಿ ಎಲ್ಲ ಸದನದಲ್ಲಿ ಎಲ್ಲರಿಗೂ ಕಳಕಳಿ ವಿನಂತಿ ಮಾಡ್ಕೋತೇನೆ ಈ ತೊಗರಿ ಏನಪ್ಪ ಅಂದ್ರೆ ಪರಿಹಾರ ಕೊಡ್ತಕ್ಕಂಥ ಇನ್ಸುರೆನ್ಸ್ ಬಂದವರಿಗೆ ಮಾತ್ರ ಬರ್ತದೆ ಇನ್ಸುರೆನ್ಸ್ ಇಲ್ಲದೆ ಇರತಕ್ಕಂಥ ರೈತರಿಗೆ ಪರಿಹಾರವನ್ನ ತಕ್ಷಣ ಕೊಟ್ಟು ಅವರನ್ನ ನೆರವಿಗೆ ಬರಬೇಕು ಇಲ್ಲೇ ಹೋದ್ರೆ ಅಧ್ಯಕ್ಷರೇ ರೈತರ ಆತ್ಮಹತ್ಯೆ ಸರಣಿಯಾಗಿ ಪ್ರಾರಂಭ ಆಗ್ತದೆ ಸರಿ ಇದನ್ನ ಗಮನದಲ್ಲಿಟ್ಟುಕೊಂಡು ಸರ್ಕಾರ ಏನಪ್ಪ ಅಂದ್ರೆ ರೈತರ ನೆರವಿಗೆ ಬರ್ಬೇಕಂತದ್ದು ಮತ್ತು ನಮ್ಮ ಏನಪ್ಪ ಅಂದ್ರೆ ವಿದ್ಯುತ್ ಶಕ್ತಿ ವ್ಯವಸ್ಥೆ ಕೂಡ ನಮ್ಮ ಇಪ್ಪತ್ತೆಂಟು ಗ್ರಾಮಗಳಲ್ಲಿ ಬಹಳಷ್ಟು ತೊಂದರೆ ಇದೆ ಕಾಲೇಜಿನ ತೊಂದರೆ ಇದೆ ಇವೆಲ್ಲ ಸಮಸ್ಯೆಗಳನ್ನ ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ ದಯಮಾಡಿ ತಾವು ಕೂಡ ಅದಕ್ಕೆ ಒತ್ತಾಯ ಮಾಡಿ ಏನಾದ್ರೂ ಮಾಡಿ ಒಂದು ದಿನಕ್ಕೆ ನಾಲ್ಕು ದಿನಕ್ಕೊಮ್ಮೆ ಐದ್ ದಿನಕ್ಕೊಮ್ಮ ನೀರು ಸಿಕ್ತಕ್ಕಂಥ ರೀತಿ ಕುಡಿಯುವ ನೀರಿನ ವ್ಯವಸ್ಥೆ ಅಧ್ಯಕ್ಷ ನಿಮ್ಗೆ ಗೊತ್ತದ ಬಿಸಿಲು ನಾನು ಕಲಬುರಗಿ ಜಿಲ್ಲೆ ಅಂದ್ರೆ ನಾಲ್ತ್ ಡಿಗ್ರಿ ಅಂತದ್ರಲ್ಲಿ ಏನಪ್ಪ ಅಂದ್ರೆ ಗೊತ್ತ ನೀರು ಕುಡಿಯೋ ಪರಿಸ್ಥಿತಿ ಬಂದದ್ದು ದಯಮಾಡಿ ಏನಪ್ಪ ಅಂದ್ರೆ ಈಗ ಅಲ್ಲಿ ಮುನ್ನೂರು ಸುಮಾರು ಒಂದು ಅಧ್ಯಕ್ಷ ಒಂದೇ ಮಿನಿಟ್ ಆಯ್ತು ಮುಗಿಸ್ತೀನಿ ಒಂದು ಸಾವಿರದ ಎಂಟುನೂರ ತೊಂಬತ್ತು ಕೊಳವೆ ಬಾಯಿ ಅದರಲ್ಲಿ ಏಳ್ನೂರು ನಿಷ್ಕ್ರಿಯವಾಗಿ ಇನ್ನು ಮುನ್ನೂರು ಕೊಳವೆ ಬಾಯಿಗೆ ಮೋಟರ್ಗಳು ಪೈಪ್ಲೈನ್ಗಳು ಆಗಿ ಮತ್ತು ಐವತ್ನಾಲ್ಕು ಕೊಳವೆ ಬ್ಲಸ್ಸಿಂಗ್ ಇದೆ ಇದನ್ನ ಮಾಡಿದ್ರೆ ನೆನಪು ಸ್ಪೆಷಲ್ ಫಂಡ್ ಕೊಟ್ಟು ಇದಕ್ಕಿನ್ ಬಜೆಟ್ ಕೊಟ್ಟು ಕುಡಿ ನೀರಿನ ವ್ಯವಸ್ಥೆ ಹಾಕ್ಬೇಕಂತ ಹೇಳಿ ಬಹಳ ಕಳಕಳಿಯಿಂದ ವಿನಂತಿ ಮಾಡ್ಕೊತೇನೆ ರೈತರ ಏನಪ್ಪಾ ಅಂದ್ರೆ ತೊಗರಿಯ ಪರಿಹಾರ ಕೊಡ್ಬೇಕಂತ ಹೇಳಿ ಕೂಡ ತಮ್ಮಲ್ಲಿ ಕಳಕಳಿಯಿಂದ ಮಾಡ್ಕೋತೇನೆ ಕೇರಳ ಸವದಿ ಅವರ ಪಾಪ ಬಹಳಷ್ಟು ರೈತರ ಬಗ್ಗೆ ಕಳಕಳಿಯಿಂದ ಹೇಳಿದ್ರು ಇದು ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಆ ಪಕ್ಷ ಈ ಪಕ್ಷ ಆ ಮುಖ್ಯಮಂತ್ರಿ ಈ ಮುಖ್ಯಮಂತ್ರಿ ಅಲ್ಲ ರೈತ ಇದ್ರೆ ದೇಶ ಉಳಿತದೆ ರೈತರ ಏನಾದ್ರೂ ನಾವು ಕೊಂದ್ರೆ ದೇಶ ಉಳಿಯೋದಿಲ್ಲ ರೈತರ ಏನೇನಪ್ಪ ಅಂದ್ರೆ ಇವತ್ತು ಎಲ್ಲ ಟಾಟಾ ಬಿರ್ಲಾ ಆದಾನಿ ಅಂಬಾನಿ ಎಲ್ಲರೂ ಬದುಕ್ತಾ ಇದ್ದಾರೆ ಒಂದು ಟ್ಯಾಕ್ಟರ್ ಆಗಲಿ ಇವತ್ತು ಫರ್ಟಿಲೈಸರ್ ಫ್ಯಾಕ್ಟ್ರಿಗಳಾಗಲಿ ಇವತ್ತು ಬೀಜ ಗೊಂಬರ ಆಗಲಿ ಎಲ್ಲವನ್ನ ರೈತರ ಮೇಲೆ ನಡೀತಕ್ಕಂತ ಈ ದೇಶ ರೈತರಿಗೆ ಏನಪ್ಪ ಅಂದ್ರೆ ನಾವೆಲ್ಲರೂ ಕೂಡಿ ಸಹಾಯ ಮಾಡ್ಬೇಕಂತ ಹೇಳಿ ದಯವಿಟ್ಟು ಇದೊಂದು ಸಲ ಆ ಏನಪ್ಪ ಪರಿಹಾರ ಕೊಟ್ಟು ಮುಂದೆ ಘೋಷಣೆ ಮಾಡ್ರಿ ಇನ್ಸೂರೆನ್ಸ್ ನಾವು ಪರಿಹಾರ ಕೊಡಂಗಿಲ್ಲ ಅಂತ ಹೇಳಿ ಸರಿಯಾಣ್ ಕೂಡ ಎಲ್ಲರೂ ಕಂಪಲ್ಸರಿ ಕಟ್ತಾರೆ ಟೂ ಪರ್ಸೆಂಟ್ ಅಧ್ಯಕ್ಷ ಆ ಟೂ ಪರ್ಸೆಂಟ್ ಸರ್ಕಾರ ಕಟ್ಟಿಬಿಟ್ರೆ ಮುಗಿದ ಹೋಯ್ತು ಆರ್ ಸಾವಿರ ಮಂದಿ ರೈತರ ಬೆಲೆ ಬೀಜ ಬೆಳೆ ಬೆಳೀತಕ್ಕಂತ ರೈತರಿಗೆ ಎರಡ್ ಪರ್ಸೆಂಟ್ ಏನಪ್ಪ ಬಂದ್ರೆ ಇನ್ಸೂರೆನ್ಸ್ ಎಲ್ಲೆಲ್ಲೋ ಯಾರ್ಯಾರಿಗೆ ಹದಿನಾರು ಸಾವಿರ ಕೋಟಿ ಅದಾನಿ ಅಂಬಾನಿ ಅಂತೋರು ನಾವ್ ಮನ್ನಾ ಮಾಡ್ತೀನಿ ಏನಪ್ಪ ಅಂದ್ರ ದಯ್ ಮಾಡಿ ಏನಪ್ಪ ಅಂದ್ರ ಅದನ್ನ ಕಟ್ಟಿದ್ರ ಏನಪ್ಪ ಅಂದ್ರೆ ರೈತರಿಗೆ ಇನ್ಸೂರೆನ್ಸ್ ಬರ್ತದೆ ಅವ್ರ ಬದುಕು ಅಸನ ಆಗ್ತದೆ ಯಾರು ಆತ್ಮಹತ್ಯೆ ಮಾಡ್ಕೊಳೋದಿಲ್ಲ ದಯ್ ಇದನ್ನ ಅದನ್ನ ಮಕ್ಕಳಿಂದ ಏನಪ್ಪ ಅಂದ್ರೆ ಈ ಸದನದ ಮೂಲಕ ತಮ್ಮ ಮೂಲಕ ನಮ್ಮ ನಮ್ಮದೇ ಆದಂತ ಸರ್ಕಾರ ಹೋದ್ಸಲ ಕೊಟ್ಟಿದೆ ಯಾರು ಕೊಟ್ಟಿದಿಲ್ಲ ನಮ್ಮ ಸರ್ಕಾರ ಕೊಟ್ಟಿದೆ ಇದನ್ ಸಲನು ಕೊಡ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ ತಮ್ಮ ಆಯ್ತು ಶ್ರೀವತ್ ಮೈಸೂರು